ನಮಸ್ಕಾರ. ನಮ್ಮ ಬ್ಯಾಂಕು ಪ್ರಾರಂಭವಾಗಿ ಸುಮಾರು ಇಪ್ಪತ್ತೈದು ವರ್ಷಗಳನ್ನು ತುಂಬಿದೆ. ಇದೇ ತಿಂಗಳು ಇಪ್ಪತ್ನಾಲ್ಕು ಹತ್ತು ಎರಡು ಸಾವಿರದ ಇಪ್ಪತ್ತೈದಕ್ಕೆ ಇಪ್ಪತ್ತೈದು ವರ್ಷ ತುಂಬುತ್ತೆ. ಆದ್ದರಿಂದ ನಾವು ದಿನಾಂಕ ಇಪ್ಪತ್ತೈದು ಹತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಬೆಳ್ಳಿ ಮಹೋತ್ಸವನ ಹಮ್ಮಿಕೊಂಡಿದ್ದೀವಿ. ಅದಕ್ಕೆ ತಮ್ಮೆಲ್ಲರ ಸಹಕಾರ ಬೇಕು. ಎಲ್ಲ ಪತ್ರಿಕೆಗಳನ್ನ ಘೋಷಣೆ ಆಗಬೇಕು. ನಮ್ಮ ಬ್ಯಾಂಕು ಇದುವರೆಗೂ ಯಾವುದೇ ಸಮಸ್ಯೆ ಇಲ್ಲದೆ ಬ್ಯಾಂಕು ನಮ್ಮ ಎಚ್ ಕೆ ವಾಸುದೇವ ರೆಡ್ಡಿಯವರು ಇದ್ದಾಗ ಹಿಂದೆ, ಅದೇ ರೀತಿ ಎಂ ಲೋಕೇಶ್ ಅವರು, ಅದೇ ರೀತಿ ಕೆ ಎನ್ ಪುಟ್ಟೇಗೌಡರವರ ಸ ಪರಿಶ್ರಮದಿಂದ ಈ ಬ್ಯಾಂಕು ಪ್ರಾರಂಭವಾಯಿತು. ಅಂದಿನಿಂದ ಇಂದಿನವರೆಗೂ ನಮ್ಮ ಬ್ಯಾಂಕು ಒಳ್ಳೆ ಸ್ಥಿತಿಯಲ್ಲೇ ಬೆಳ್ಕೊಂಬಂದಿದೆ. ಹಾಗಾಗಿ ಇಪ್ಪತ್ತೈದು ವರ್ಷ ತುಂಬಿರೋದ್ರಿಂದ ನಾವು ಬೆಳ್ಳಿ ಮಹೋತ್ಸವ ಅಂತ ಹಮ್ಮಿಕೊಂಡಿದ್ದೀವಿ.
ವಕೀಲರಿಂದ ವಕೀಲರಿಗೋಸ್ಕರ ವಕೀಲರೇ ನಡೆಸುವ ಉದ್ದೇಶದಿಂದ ಇಪ್ಪತ್ತೈದು ಹತ್ತು ಎರಡು ಸಾವಿರದ ಎರಡು ಸಾವಿರನೇ ಇಸ್ವಿನಲ್ಲಿ ಅಂದಿನ ಮುಖ್ಯಮಂತ್ರಿಗಳಾದಂಥ ಎಸ್ ಎಂ ಕೃಷ್ಣರವರಿಂದ ಉದ್ಘಾಟನೆ ಆಯಿತು. ಈಗ ಇಪ್ಪತ್ತೈದು ವಸಂತಗಳನ್ನು ಪೂರೈಸಿ ರಜತ ಮಹೋತ್ಸವವನ್ನು ಆಚರಣೆ ಮಾಡ್ತಾ ಇದ್ದೀವಿ. ಆ ವಿಚಾರವಾಗಿ ಅದಕ್ಕೆ ಮಾನ್ಯ ಉಪಮುಖ್ಯಮಂತ್ರಿಗಳಾದಂಥ ಡಿ ಕೆ ಶಿವಕುಮಾರ್ ಅವರು, ಸರ್ವೋಚ್ಚ ನ್ಯಾಯಾಲಯದ ನ್ಯಾಯಾಧೀಶರು, ನಮ್ಮ ರಾ ಒಂದು ರಾಜ್ಯದ ರಾಜ್ಯಪಾಲರು ಒಳಗೊಂಡಂತೆ ಗಣ್ಯಾತಿ ಗಣ್ಯರು ಈ ಸಭೆಗೆ ಬರ್ತಾ ಇದ್ದಾರೆ. ಅದ್ರ ಬಗ್ಗೆ ನಮ್ಮ ನ್ಯಾಯಮಿತ್ರ ಬ್ಯಾಂಕಿನ ಅಧ್ಯಕ್ಷರಾದಂಥ ಶ್ರೀ ಯತಿರಾಜ್ರವರು ಹೇಳಿಕೆಯನ್ನು ಕೊಡ್ತಾರೆ.
ಈ ಒಂದು ಸುದ್ದಿಗೋಷ್ಠಿ ಕರೀಬೇಕು ಅಂತ ನಮ್ಮ ಅಧ್ಯಕ್ಷರನ್ನ ನಾವು ಮನವಿ ಮಾಡಿದಾಗ ಅವರು ಎರಡನೇ ಮಾತು ಮಾತಾಡದೆ ಸುದ್ದಿಗೋಷ್ಠಿ ಒಂದು ಮಾಡೋಣ ಅಂತೇಳಿ ತಮ್ಮನ್ನು ಆಹ್ವಾನಿಸಿದ್ದಾರೆ. ನೀವು ಅದೇ ರೀತಿ ನಮಗೆ ಇಪ್ಪತ್ತೈದು ಹತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಶನಿವಾರ ಸಿಟಿ ಸಿವಿಲ್ ಕೋರ್ಟ್ ಆವರಣ, ಬ್ಯಾಂಕಿನ ಆವರಣದಲ್ಲಿ ಒಂದು ನಡೆಯುವಂಥ ಒಂದು ಬೆಳ್ಳಿ ಮಹೋತ್ಸವ ಒಂದು ಕಾರ್ಯಕ್ರಮಕ್ಕೆ ಬಂದು, ಅದಕ್ಕಿಂತ ಮುಂಚಿತವಾಗಿ ತಾವುಗಳು ದೃಶ್ಯ ಮಾಧ್ಯಮದವರು ಇರ್ಬೋದು ಅಥವಾ ಪ್ರಿಂಟ್ ಮಾಡಿ ಮೀಡಿಯಾದವರು ಇರ್ಬೋದು, ಇದನ್ನು ಪ್ರಕಟಿಸಿ ಪತ್ರಿಕೆಗಳಲ್ಲಿ ಮತ್ತೆ ದೃಶ್ಯ ಮಾಧ್ಯಮದಲ್ಲಿ ಪ್ರಕಟಿಸಿ ಸಹಕರಿಸಬೇಕಾಗಿ ತಮ್ಮಲ್ಲಿ ಮತ್ತೊಮ್ಮೆ ನಾನು ಮನವಿ ಮಾಡ್ಕೊತೇನೆ. ಅದೇ ರೀತಿ ನಮ್ಮ ಬ್ಯಾಂಕ್ ಸತತವಾಗಿ ವರ್ಷಕ್ಕೆ ಸುಮಾರು ನಾಲ್ಕು ಕೋಟಿ ಲಾಭವನ್ನು ಗಳಿಸ್ತಾ ಇದೆ. ಅದೇ ರೀತಿ ನಮ್ಮ ಬ್ಯಾಂಕಿನಿಂದ ಬ್ಯಾಂಕಿನ ಷೇರುದಾರರ ಮಕ್ಕಳಿಗೆ ಪಿ ಯು ಸಿ ಇರ್ಬೋದು, ಎಸ್ ಎಸ್ ಎಲ್ ಸಿ ಇರ್ಬೋದು, ಬೇರೆ ಒಂದು ಕನ್ನಡ, ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕನ್ನಡಕ್ಕೆ ನಾವು ಪ್ರಾಮುಖ್ಯತೆಯನ್ನು ಕೊಡುವ ಉದ್ದೇಶದಿಂದ ಕನ್ನಡದಲ್ಲಿ ನೂರಕ್ಕೆ ನೂರು ಅಂಕಗಳನ್ನು ಪಡೆಯುವುದು ಒಬ್ಬ ವಿದ್ಯಾರ್ಥಿಗಳಿಗೆ ನಾವು ಪ್ರೋತ್ಸಾಹಿಸುತ್ತಾ, ನಮ್ಮ ಮಕ್ಕಳಿಗೆ ವೈದ್ಯಕೀಯ ಮತ್ತೆ ಅದರಲ್ಲಿ ಮರಣ ಹೊಂದಿದಂಥ ಷೇರುದಾರರಿಗೂ ಸಹ ನಾವು ಒಂದು ಡೆತ್ ರಿಲೀಫ್ ಫಂಡ್ ಅಂತ ಕೊಡ್ತಾ ಇದ್ದೀವಿ. ಹಾಗೆ ಹೊರಗಿನವ್ರಿಗೂ ಸಹ ನಾವು ಲೋನಿನ ಅವಶ್ಯಕತೆ ಅಂದರೆ ಎರಡೂವರೆ ಕೋಟಿವರೆಗೂ ನಾವು ಅಡಮಾನ ಸಾಲ ಅಂತ ಕೊಡ್ತಾ ಇದ್ದೀವಿ. ಒಂದೂವರೆ ಕೋಟಿ ಕನ್ಸ್ಟ್ರಕ್ಷನ್ ಮತ್ತೆ ಪ್ರಾಪರ್ಟಿ ಪರ್ಚೇಸ್ ಮಾಡೋದಕ್ಕೆ ನಾವು ಬ್ಯಾಂಕಿನ ಬ್ಯಾಂಕಿನಿಂದ ಸಾಲವನ್ನು ಕೊಡ್ತಾ ಇದ್ವಿ. ಈ ಬ್ಯಾಂಕಿನ ಪ್ರಗತಿಗೆ ಮುಖ್ಯವಾಗಿ ಷೇರುದಾರರು ಬಹಳ ನಮಗೆ ಪ್ರೋತ್ಸಾಹ ನೀಡ್ತಾ ಇದ್ದಾರೆ. ಬ್ಯಾಂಕಿನ ಒಂದು ಆಡಳಿತ ಮಂಡಳಿಯ ಮೇಲೆ ವಿಶ್ವಾಸವನ್ನು ಇಟ್ಟು ಬ್ಯಾಂಕಿಗೆ ಅಭಿವೃದ್ಧಿ ಹೊಂದಲು ಸಹಕರಿಸ್ತಾ ಇದ್ದಾರೆ. ಅದೇ ರೀತಿ ನೀವು ಸಹ.